ಅಂಬೇಡ್ಕರ್ ಭವನ ಕಾಮಗಾರಿ ಕಳಪೆ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡ ಸಚಿವ ಎಂಸಿ ಸುಧಾಕರ್. ಅಂಬೇಡ್ಕರ್ ಭವನವನ್ನು ಮದುವೆ ಮಂಟಪವನ್ನಾಗಿ ನಿರ್ಮಾಣ ಮಾಡಲಾಗಿದೆ. ಚಿಂತಾಮಣಿ ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಸಾರ್ವಜನಿಕ ಸಭೆ ಸಮಾರಂಭಗಳಿಗಾಗಿ ರೂಪಿಸಿದ್ದ ಅಂಬೇಡ್ಕರ್ ಭವನವನ್ನು ಮದುವೆ ಮಂಟಪವನ್ನಾಗಿ ನಿರ್ಮಾಣ ಮಾಡಲಾಗಿದೆ. ಅದಕ್ಕೂ ಅಗತ್ಯವಾದ ಸೌಲಭ್ಯಗಳಿಲ್ಲ. ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದೆ. ಸೌಲಭ್ಯಗಳುಳ್ಳ ಭವನವೂ ಆಗಲಿಲ್ಲ, ಮದುವೆ ಮಂಟಪವೂ ಆಗಲಿಲ್ಲ ಎಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅಸಮಾಧಾನ ವ್ಯಕ್ತಪಡಿಸಿದರು. ಅವರು ನಗರದಲ್ಲಿ ನಿರ್ಮಾಣ ಹಂತದಲ್ಲಿರುವ ಅಂಬೇಡ್ಕರ್ ಭವನವನ್ನು ವೀಕ್ಷಿಸಿ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದು ಮಾತನಾಡಿದರು. ನಗರಸಭೆಯಿಂದ ಕೊಟ್ಟಿರುವ ನಿವೇಶನ ಬೌಂಡರಿಯನ್ನು ಗುರುತಿಸಿಲ್ಲ, ನಕ್ಷೆ ತಯಾರಿಸಿಲ್ಲ, ಯಾವುದೇ ಮುನ್ನೋಟವಿಲ್ಲದೆ, ನಿರ್ದಿಷ್ಟ ಗುರಿ ಇಲ್ಲದೆ ಕಟ್ಟಡವನ್ನು ಮನಬಂದಂತೆ ನಿರ್ಮಿಸಲಾಗಿದೆ. ನನ್ನ ಪರಿಕಲ್ಪನೆ ಬೇರೆಯಾಗಿತ್ತು, ಯಾರೂ ಇದರ ಬಗ್ಗೆ ಗಮನ ಹರಿಸಿಲ್ಲ. ಸಾಧ್ಯವಾದಷ್ಟು ಬದಲಾವಣೆಯ ವಿನ್ಯಾಸವನ್ನು ತಯಾರಿಸಲು ತಜ್ಞರಿಗೆ ಒಪ್ಪಿಸಿ ಪರ್ಯಾಯ ನಕ್ಷೆಯನ್ನು ತಯಾರಿಸಿ ಸಂಘಟನೆಗಳ ಮುಖಂಡರೊಡನೆ ಚರ್ಚಿಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದು. ಅಂಬೇಡ್ಕರ್ ಭವನ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಕೇಂದ್ರವಾಗಬೇಕು. ಅಂಬೇಡ್ಕರ್ ಗ್ರಂಥಾಲಯ ಅಧ್ಯಯನ ಕೇಂದ್ರ ಎನ್ನುವುದು ಗುರಿಯಾಗಬೇಕು. ಹಿಂದೆ 2008, 2013ರ ಅವಧಿಯಲ್ಲಿ ನಗರದಲ್ಲಿ ದೊಡ್ಡ ಭವನ ನಿರ್ಮಾಣವಾಗಬೇಕು. ನಾಡಿನ ಕಲೆ, ಸಂಸ್ಕೃತಿ, ಭಾಷೆ, ಇತರೆ ಚಟುವಟಿಕೆಗಳಿಗೆ ನಗರದ ಹೃದಯ ಭಾಗದಲ್ಲಿ ನಿರ್ಮಾಣ ಮಾಡುವ ಚಿಂತನೆ ಮಾಡಿದ್ದೆ ಎಂದು ತಿಳಿಸಿದರು. 2006ರಲ್ಲಿ ಸರ್ಕಾರ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡುವ ಯೋಜನೆ ರೂಪಿಸಿ 5 ಲಕ್ಷ ಅನುದಾನ ಮಂಜೂರು ಮಾಡಿದರು. ಆಶ್ರಯ ಬಡಾವಣೆಯಲ್ಲಿ ಅಂಬೇಡ್ಕರ್ ಭವನ ನಿರ್ಮಿಸಲು ನಿವೇಶನ ಗುರುತಿಸಲಾಗಿತ್ತು. 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಾಡಲು ನಿವೇಶನದ ಸ್ಥಳ ಪರಿಶೀಲನೆ ಮಾಡಿದಾಗ ಸೂಕ್ತವಾಗಿ ಕಾಣಲಿಲ್ಲ. ಪರಿಶಿಷ್ಟ ಜಾತಿ, ಪಂಗಡ ಎಲ್ಲ ಸಮುದಾಯಗಳಿಗೂ ಅನುಕೂಲವಾಗುವಂತೆ ಭವನ ನಿರ್ಮಾಣವಾಗಲು ನಗರಸಭೆಯ ನಿವೇಶನ ನೀಡಲಾಯಿತು ಎಂದು ಹೇಳಿದರು. ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಅತ್ಯುತ್ತಮ ಭವನ ನಿರ್ಮಾಣ ಮಾಡಬೇಕು ಎಂದು ಯೋಚಿಸಿ 1350 ಜನರಿಗೆ ಆಸನ ವ್ಯವಸ್ಥೆ, ಕೆಳ ಅಂತಸ್ತಿನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಹವಾನಿಯಂತ್ರಿತ ಸಭಾಂಗಣ ಮತ್ತಿತರ ವ್ಯವಸ್ಥೆಗಳುಳ್ಳ ನೀಲಿ ನಕ್ಷೆಯನ್ನು ತಯಾರಿಸಲಾಗಿತ್ತು. ಕೆಯುಐಡಿಎಫ್ಸಿಯಿಂದ 20 ಕೋಟಿ ಸಾಲವನ್ನು ಪಡೆಯಲು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿತ್ತು. 4 ಕೋಟಿ ಭವನಕ್ಕೆ, 4 ಕೋಟಿ ಬೀದಿ ಬದಿ ವ್ಯಾಪಾರಿಗಳ ಅಂಗಡಿಗಳ ನಿರ್ಮಾಣ, ಉಳಿದ 12 ಕೋಟಿಯನ್ನು ರಾಮಕುಂಟೆ ಪ್ರದೇಶದಲ್ಲಿ ಖಾಸಗಿ ಬಸ್ ನಿಲ್ದಾಣ, ಟ್ರಕ್ ಟರ್ಮಿನಲ್ ನಿರ್ಮಾಣ ಮಾಡುವ ಉದ್ದೇಶ ಹೊಂದಲಾಗಿತ್ತು. ಚುನಾವಣೆಯಲ್ಲಿ ನಾನು ಸೋತ ನಂತರ ಎಲ್ಲವೂ ಅವ್ಯವಸ್ಥೆಯಾಗಿದೆ ಎಂದು ತಿಳಿಸಿದರು. ಗ್ರೇಡ್ 2 ತಹಶೀಲ್ದಾರ್ ರಾಜೇಂದ್ರ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ನಿರ್ಮಿತಿ ಕೇಂದ್ರದ ಅಧಿಕಾರಿಗಳು, ದಲಿತ ಸಂಘಟನೆಗಳ ಮುಖಂಡರಾದ ಎನ್ ಮುನಿಸ್ವಾಮಿ, ಗೊಲ್ಲಹಳ್ಳಿ ಶಿವಪ್ರಸಾದ್, ಕೆ ಲಕ್ಷ್ಮೀನಾರಾಯಣ್ ಮತ್ತಿತರ ಮುಖಂಡರಿದ್ದರು.
ನಾವು ನೋಡಿದ್ದೀವಿ ಅಣ್ಣ, ನಾವು ನೋಡಿದ್ದೀವಿ, ಡಿಸೈನ್ ಎಲ್ಲ ನೋಡಿದ್ದೀವಿ.
ಸರ್, ಮನೆಗೆ ಎಲ್ಲ ಕಂಪ್ಯೂಟರ್.
ಇಲ್ಲ, ನೋಡಿದ್ದೀವಿ ಬಿಡಿ.
ಅಡುಗೆ ಮಾಡೋದಕ್ಕೆ ಏನೇನು ವ್ಯವಸ್ಥೆ ಇದೆ? ಪ್ಲಾಟ್ಫಾರ್ಮ್ ಅಲ್ಲ, ಏನೇನು ನೀರಿನ ವ್ಯವಸ್ಥೆ ಬೇಕು, ವಾಷಿಂಗ್ ಏರಿಯಾ ಬೇಕು, ಗ್ಯಾಸ್ ಕನೆಕ್ಷನ್ಸ್ ಪ್ರಾವಿಷನ್ಸ್ ಬೇಕು, ಇಲ್ಲ ಸ್ಟೀಮ್ ಹಾಕ್ತೀರಾ, ಸ್ಟೀಮ್ ಬೇಕು. ಹೋಗಿ ಯಾವ್ದನ್ನ ಒಂದು ಒಳ್ಳೆ ಮದುವೆ ಛತ್ರ ನೋಡಿದ್ದೀರಾ? ಆ ಥರ ಆದ್ರೂ ಪ್ಲಾನ್ ಮಾಡಬೇಕು. ಏನು ಈ ಥರ ಕಾಟಾಚಾರಕ್ಕೆ ಏನೋ ಮಾಡಿದೆ ಅಂತ ಮಾಡಿದ್ರೆ
ಸೀನಪ್ಪ ನೋಡಿ.
ನೀವು ಡಿಸೈನ್ ಮಾಡಿದಾಗ ನೀವಿಲ್ಲ.
ನಾಲ್ಕು ಜನ.
ಅಲ್ಲಲ್ಲ, ನಾನು ಹೇಳೋದು ಇವಾಗ ಇದೇನು ಉಪಯೋಗ ಆಗುತ್ತೆ? ಈಗ ಅಡುಗೆ ಮಾಡೋದು ಅದೇನೋ ಸ್ಟೋರ್ ಆಯ್ತು, ಅಡುಗೆ ಮಾಡೋದು ಹಿಂಗೆ ಮಾಡೋಕ್ಕೆ ಸಾಧ್ಯ ಇದೆ? ಚಿಮ್ನಿ ಇಟ್ತೀರಾ, ಎಕ್ಸಾಸ್ಟ್ ಏನು ಮಾಡ್ತೀರಾ?
ಅವ್ರಿಗೆ ಏನು ಗೊತ್ತಿಲ್ಲ ನಮ್ಮ ಮಾಹಿತಿ. ಬೇರೆ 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 ಬೇರೆಯವರೆಲ್ಲ ಇರ್ತಾರೆ, ಅವ್ರಿಗೆ ಗೊತ್ತಿಲ್ಲ ಏನು ಮಾಹಿತಿ.
ವಾಷಿಂಗ್ ಏರಿಯಾ.
ಇಷ್ಟು ದಿವಸ chintamani ನೋಡಲ್ಲ, ಮತ್ತೆ ಸೋಷಲ್ ಬರೋರು ಹತ್ರನೇ ನೋಡಲ್ಲ. ಸೋಷಲ್ ಬರೋ ಒಬ್ಬರು ಬಂದು ವಿಸಿಟೇ ಮಾಡಲ್ಲ ಇಲ್ಲಿ.
ಈಗ ನಾವು ಇದನ್ನ ಇರೋದನ್ನ ಯಾವ ರೀತಿ ಸರಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇನ್ನು ಬೇರೆ ನಾವಿನ್ನೆಲ್ಲ ಬದಲಾಯಿಸ್ತೀವಿ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಆಗೋದಿಲ್ಲ.
ನೀವು ಅಂತೂ ಈಗ ಸುಣ್ಣ ದಿನ ಕೂಡ ವುಡ್ಗೆ ಸಮಸ್ಯೆ ಇದು ವುಡ್ಗೆ ಮಾಮೂಲಿ ಹೋಟೆಲಲ್ಲಿ ಅಡ್ರೆಸ್ ಈ 9 ಗಂಟೆ ಇಲ್ಲ, 9 ಗಂಟೆ ಲಾಸ್ಟ್ ಟೈಮ್ ಹೇಳಿದಾಗ ಇವರು.
ಈಗ ನಿಮ್ಮ ಕಮಿಷನ್ ಹೋಗ್ಬೇಕು, ಆಯ್ತಾ? ಇನ್ನು ಯಾರ್ಯಾರಿಗೆ ದುಡ್ಡು ಕೊಡಬೇಕು, ಅದ್ರ ಜೊತೆಗೆ ಅವನು ಸಂಪಾದನೆ ಮಾಡಬೇಕು. ಅವನೆಲ್ಲಿ ಮಾಡ್ತಾನೆ ಕ್ವಾಲಿಟಿ? ಅವ್ನು ಕ್ವಾಲಿಟಿ ಎಲ್ಲಿ ಮಾಡ್ತಾನೆ? ಆಮೇಲೆ ಫಿನಿಶಿಂಗ್ ಚೆನ್ನಾಗಿ.
ಪ್ರೆಷರ್ ಸ್ವಲ್ಪ.
ನೀವು ಅಂತೂ ಈಗ ಸುಣ್ಣ ದಿನ ಕೂಡ
<laughs>
ಇದು ವುಡ್ ವೇಸ್ಟ್ ಮಾಮೂಲಿ ಹೋಟೆಲಲ್ಲಿ 2 ತಾರೀಕು ಅಡ್ರೆಸ್ಸಲ್ಲಿ కీ 9 గంటలు తీయండి. 9 గంటలు కీ తీయండి.
ಒಂದು ನಿಮಿಷ, ಒಂದು ನಿಮಿಷ.
వర్క్ ಲಾಸ್ಟ್ ಟೈಮ್ ಹೇಳಿದಾಗ ಇವರು.
ಈಗ ನಿಮ್ಮ ಕಮಿಷನ್ ಹೋಗ್ಬೇಕು, ಆಯ್ತಾ? ಇನ್ನು ಯಾರ್ಯಾರಿಗೆ ದುಡ್ಡು ಕೊಡಬೇಕು, ಅದ್ರ ಜೊತೆಗೆ ಅವನು ಸಂಪಾದನೆ ಮಾಡಬೇಕು. ಅವನೆಲ್ಲಿ ಮಾಡ್ತಾನೆ ಕ್ವಾಲಿಟಿ? ಅವ್ನು ಕ್ವಾಲಿಟಿ ಎಲ್ಲಿ ಮಾಡ್ತಾನಮ್ಮ? ಆಮೇಲೆ ಫಿನಿಶಿಂಗ್ ಅಷ್ಟು ಚೆನ್ನಾಗಿ.
ಪ್ರೆಷರ್ ಸ್ವಲ್ಪ ಆಗೋಯ್ತದ, ಆಗೋಯ್ತದ, ಅದು ಆಗಿದೆ, ಆಗಿದೆ. ಯಾರು ಹೋಗ್ಬೇಡ್ರಿ, ಯಾರು ಹೋಗ್ಬೇಡ್ರಿ, ಬನ್ನಿ ಬಿಡ್ರಿ ಯಾರು.
ಸುರೇಶ್ ಸ್ವಲ್ಪ.
ಮೀಡಿಯಾ ಅವ್ರಿಗೆ ಮಾತ್ರ ಬಿಡ್ರಪ್ಪ.
ಅವಶ್ಯಕತೆ ಮೇಲೆ.
ನಾವು ಕಲಾಭವನ
ಅನುಕೂಲ ಆಗ್ತದೆ.
ಏನಪ್ಪ, ಈಗ ನಿಮಗೆ ಈಗ ಅಮೌಂಟು ಇದು ಬಂದಿರೋದೇನು?
ಸರ್, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಮೇನ್ ಸ್ಟ್ರಕ್ಚರ್ಗೆ 2 ಕೋಟಿ ರೂಪಾಯಿ ರಿಲೀಸ್ ಆಗಿದೆ ಸರ್. ಸ್ಟ್ರಕ್ಚರ್ ಕಂಪ್ಲೀಟ್ ಆಗಿದೆ ಸರ್. ಆಮೇಲೆ 2 ಕೋಟಿ ರೂಪಾಯಿ. ಆಮೇಲೆ 50 ಲಕ್ಷ ರೂಪಾಯಿ ಇಂಟೀರಿಯರ್ಗೆ ಅಂತ, ಈ POPಗೆ ಅಂತ ತಗೊಂಡಿದ್ದಾರೆ ಸರ್. ಅದರೊಳಗೆ 12.5 ಲಕ್ಷ.
ಅಲ್ಲ, ಯಾವ್ಯಾವ ಡೇಟಲ್ಲಿ ಬಂದಿದೆ ಹೇಳ್ಬೇಕು. 2 ಕೋಟಿ ಆಯ್ತು. 1 ಕೋಟಿ ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್. ಹಾಂ. ಈಗ ಅದು ರಿಲೀಸ್ ಆಗಿದೆಯಾ?
ಅದ್ರಾಗ 75 ಬಂದಿದೆ.
ಈಗ ಅದನ್ನೇನು ಮಾಡಿದ್ದೀರಲ್ಲ?
ಫೈಬರ್ಕೇಟ್ ಮಾಡಿದ್ದಾರೆ. ಫಸ್ಟ್ ಒಂದು ಕಾಂಪೌಂಡ್ ವಾಲಿಗೆ ಆ್ಯಕ್ಚುಲಿ ಫಸ್ಟ್ ಗ್ರೌಂಡ್ ಫ್ಲೋರಿಂಗ್ ಇದೆ ಅಂತ, ಬಟ್ ಅದು ಚೇಂಜ್ ಆಗಿ ಕಾಂಪೌಂಡ್ ವಾಲ್.
ಅದು ಪೇಂಟಿಂಗ್ ವೇಸ್ಟೇಜ್ ಕೊಡ್ತೀವಿ ಸರ್. ಅದು ಎಸ್ಟಿಮೇಟ್ 20. ಆಮೇಲೆ ನೆಕ್ಸ್ಟು ಫಸ್ಟ್ ಫ್ಲೋರ್ ಫ್ಲೋರಿಂಗ್ ಇದೆ ಸ್ಟ್ರಕ್ಚರ್ಸ್. ಆಮೇಲೆ ನೆಕ್ಸ್ಟು ಡೋರ್ಸು ವಿಂಡೋಸು.
ಇವಾಗ ನೀವು ಫ್ಲೋರಿಂಗ್ ಮಾಡಿರೋದು ಯಾವುದ್ರಲ್ಲಿ? ಅಲ್ಲಮ್ಮ, ಯಾವ ಇದು ಅನುದಾನದಲ್ಲಿ ಮಾಡಿದ್ದೀವಿ?
ಇದು ಸರ್ MLA grant.
ಹಾಂ ಹಾಂ
ಅದಕ್ಕೆ ಗ್ರೌಂಡ್ ಫ್ಲೋರ್ ಬಂದು BLF
mining fund.
ಹೌದು. ಇದು ಬಂದು ಫಸ್ಟ್ ಫ್ಲೋರ್ ಬಂದು ಇದರಲ್ಲಿ MLA. Next doors ವಿಂಡೋಸಿಗೆ 21 6 ಅದು 10 ಲ್ಯಾಕ್ಸು. ಆಮೇಲೆ ಪೇಂಟಿಂಗ್ ವರ್ಕ್ ಸ್ವಲ್ಪ ಜಾಸ್ತಿ ಸರ್, ಪೇಂಟಿಂಗ್ ಫಿಕ್ಸರ್ಸ್. ಆಮೇಲೆ ನೆಕ್ಸ್ಟು
ಏನು ಫಿಕ್ಸರ್ಸು?
ಸರ್ ಪೇಂಟಿಂಗು ಇದು sir POP
False ceiling.
false ceiling separate ಕನೆಕ್ಷನ್ಸು ಮತ್ತು ಯಾವುದಾದ್ರೂ ಫಿಕ್ಸರ್ಸ್ ಪೆಂಡಿಂಗ್ ಇರುತ್ತೆ, ಇದನ್ನು ಸಪ್ರೇಟಾಗಿ ಕೊಡ್ತೀವಿ.
ಹಾಂ. ಹಾಂ.
ನೆಕ್ಸ್ಟ್.
ನಮ್ಮ ಸೈಟ್ ಸೈಜ್ ಏನು? ಸೈಟ್ ಪ್ಲ್ಯಾನ್ ಏನು? ಸೈಟ್ ಎಷ್ಟಿದೆ ಸೈಜ್? ಫ್ರಂಟ್ ಎಷ್ಟಿದೆ, ಬ್ಯಾಕ್ ಎಷ್ಟಿದೆ, ಸೈಡ್ ಎಷ್ಟಿದೆ, ಹೆಂಗಿದೆ,
ಕಲರ್ ಬಂದಿದೆ ಮೇಡಮ್.
ನಿಮ್ಗೆ ಎಷ್ಟು ಜಾಗ ಕೊಟ್ಟಿರೋದು?
ಒಂದು ಸ್ವಲ್ಪ ಸರ್ವೆ ಆಗಬೇಕು ಸರ್. ಇದೊಂದು 4 ಮೀಟರ್ ಜಾಸ್ತಿ ಸರ್.
ಫ್ರಂಟಲ್ಲಿ ಎಷ್ಟಿದೆ?
ಫ್ರಂಟಲ್ಲಿ ಒಟ್ಟು 6 ಮೀಟರ್ ಸರ್. ಅಷ್ಟೇ ಜಾಗ.
ಫ್ರಂಟು ಎಲ್ಲಿ?
ಪಾರ್ಕಿಂಗ್ ಇದೆ ಜಾಗ.
ನಿಮ್ಮ ಪೋರ್ಟಿಕೋ ಇಂದ ಮುಂದೆನಾ ಇಲ್ಲ ನಮ್ಮ ಕ್ಯಾಂಟಿಲಿವರ್ ಮಾಡಿದ್ರಲ್ಲ ಅಲ್ಲಿಂದ
ಟೋಟಲ್ ಪಾರ್ಕಿಂಗ್
520 ಫೀಟ್. ಇದು ಹೈಟ್ ಯಾಕೆ ಇಷ್ಟು ಇಟ್ಟಿರೋದು?
ಇದು POP ತಗೊಂಡಿದ್ದಾರೆ.
ಅಲ್ಲಮ್ಮ, ನೀವು ಈ ಸ್ಟ್ರಕ್ಚರ್ ಹಾಕೋ ಅವಸರ ಇರಲಿಲ್ಲಮ್ಮ, ನಿಮ್ಗೆ ಸ್ಪೇಸ್ ಉಳಿತಾ ಇತ್ತು. ಆಮೇಲೆ ಹೈಟಿಂದ ಮಾಡಬೇಕಿತ್ತು. ಇವಾಗ ನೀವು ಫಾಲ್ ಸೀಲಿಂಗ್ ಮಾಡಿದ್ರೆ ಎಷ್ಟು ಕಮ್ಮಿ ಆಗುತ್ತಮ್ಮ? ಫಾಲ್ ಸೀಲಿಂಗ್ ಮಾಡಿದ್ರೆ ಎಷ್ಟು ಕಮ್ಮಿ ಆಗುತ್ತೆ? ಇಲ್ಲ, 3 ಅಡಿ 4 ಅಡಿ.
ಮಾಡುವಾಗ ಬಂದು ಅಡ್ಡ ಬಂದು ಗಲಾಟೆ ಮಾಡಿದ್ರು ಸರ್, ಬಿಟ್ಟಿಲ್ಲ, ಮಾಡಬೇಡಿ ಇದು ಬೇಡ ಅಂತ.
ಅಲ್ಲಮ್ಮ, ಈಗ ನೀವು ಮದುವೆ ಛತ್ರ ನೋಡಿದರೆ ಎಷ್ಟಿರ್ತದಮ್ಮ ಹೈಟು? ನೀವು ಮದುವೆ ಛತ್ರ ಅಂತ ತಾನೇ ಮಾಡಿರೋದು.
ಎಲ್ಲ ರಿಯಾಲ್ಟ್ರೇಷನ್ ಮಾಡಿದ್ರು, ಯಾವುದು ಆಗಲ್ಲ. ಕಂಪ್ಲೀಟ್ ಎಲ್ಲ.
ಈಗ ಆಯ್ತು, ಚೇರ್ ಕೊಡಿ. ನೋಡೋಣ, ಅವೆಲ್ಲ ರೆಕಾರ್ಡ್ ಮಾಡ್ಕೊಬೇಡ.
ಹೌದು.
ನೋಡಿ ಸರ್.
ಹಿಂದೆ ನಾನು 2008ರಿಂದ 2013ರ ಅವಧಿಯಲ್ಲಿ ಎರಡನೇ ಬಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಇದೇ ನಗರದ ಹೃದಯ ಭಾಗದಲ್ಲಿ ಒಂದು ದೊಡ್ಡ ಭವನ ನಿರ್ಮಾಣ ಆಗಬೇಕು, ನಮ್ಮ ನಾಡಿನ ಕಲೆ ಮತ್ತು ಸಂಸ್ಕೃತಿ ಮತ್ತು ಭಾಷೆ ಮತ್ತು ಇತರೆ ಚಟುವಟಿಕೆಗಳಿಗೆ ಪರಿಶಿಷ್ಟ ಜಾತಿ ಮತ್ತು ಎಲ್ಲ ಇತರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿ ವರ್ಗದವರು ಈ ಒಂದು ಸೌಲಭ್ಯವನ್ನು ಉಪಯೋಗಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಆ ಒಂದು ಸಂದರ್ಭದಲ್ಲಿ ನಗರದ ಹೃದಯ ಭಾಗದಲ್ಲಿ ಇದನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. 2006 ಆ ಮಧ್ಯೆ ಸರ್ಕಾರ, ಅಂದಿನ ಸರ್ಕಾರದಲ್ಲಿ ಅಂಬೇಡ್ಕರ್ ಭವನ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಮಾಡಿ ನಗರ ಪ್ರದೇಶದಲ್ಲಿ 5 ಲಕ್ಷ ರೂಪಾಯಿ ಅದಕ್ಕೆ ನಿಗದಿ ಮಾಡಿರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ಒಂದು ವಿಚಾರವಾಗಿ ನಾನು ನಮ್ಮ ಆಶ್ರಯ ಬಡಾವಣೆಯಲ್ಲಿ ಹಿಂದೆ ಏನು ನಮ್ಮ ತಂದೆಯವರು ಆ ಬಡಾವಣೆ ನಿರ್ಮಿಸಿದ್ರು, ತದನಂತರ ಕೆ.ಎಂ. ಕೃಷ್ಣಾರೆಡ್ಡಿ ಅವರು ಶಾಸಕರಾಗಿದ್ದಂಥ ಕಾಲದಲ್ಲಿ ಸುಮಾರು 6, 7 ಅಥವಾ 8 ನಿವೇಶನಗಳನ್ನು ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತೇಳಿ ಅದಕ್ಕೆ ನಿಗದಿ ಮಾಡಿ ನಗರಸಭೆಯಲ್ಲಿ ಠರಾವನ್ನು ಮಾಡಿರ್ತಕ್ಕಂಥದ್ದಿತ್ತು. ಅಂಬೇಡ್ಕರ್ ಭವನ ಕಟ್ಟಬೇಕು ಅಂದಾಗ ಎಲ್ಲಿ ಜಾಗ ಇದೆ ಅಂತ ಹೇಳಿದಾಗ, ಈ ಜಾಗ ಅಂತ ಹೇಳಿದಾಗ ನಾನು 70 ಲಕ್ಷ ರೂಪಾಯಿಯಲ್ಲಿ ಇದನ್ನು ಕಟ್ಟಬೇಕು ಅಂತ ಹೇಳಿ ಅದಕ್ಕೆಲ್ಲ ವಿನ್ಯಾಸಗಳನ್ನು ಮಾಡಿ ಅದಕ್ಕೆ ನನ್ನ ಶಾಸಕರ ಅನುದಾನದಲ್ಲಿ 5 ಲಕ್ಷ, ಅದಕ್ಕೆ ಸುದರ್ಶನ್ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು, ವಿ.ಆರ್. ಸುದರ್ಶನ್ ಅವರು, ಅವರ ಅನುದಾನ 5 ಲಕ್ಷ, ಈ ಥರ 15 ಲಕ್ಷ ರೂಪಾಯಿ ಒಂದಕ್ಕೆ ಹೊಂದಿಸಿ ಉಳಿದದನ್ನು ಮುಂದಿನ ದಿನಗಳಲ್ಲಿ ಹೊಂದಿಸಿ ಅದನ್ನು ಪೂರ್ಣ ಮಾಡೋಣ ಅಂಥೇಳಿ ಆ ವಿಚಾರವಾಗಿ ನಮ್ಮ ಸಂಘಟನೆಗಳ, ನಮ್ಮ ದಲಿತ ಸಂಘಟನೆಗಳ ಮುಖಂಡರನ್ನು ನಾನು ಆ ಸ್ಥಳ ಪರಿಶೀಲನೆಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ.